ನಮಸ್ತೆ. ಆಳ್ವಾಸ್ ವಿದ್ಯಾಗಿರಿಯಲ್ಲಿ ಇಪ್ಪತ್ತೊಂಬತ್ತನೇ ವರ್ಷದ ಆಳ್ವಾಸ್ ವಿರಾಸತ್ ನಡೀತಾ ಇದೆ. ಈಗಾಗಲೇ ನಾವೆಲ್ಲ ಒಂದು ಡೀಟೇಲ್ಸನ್ನು ನಿಮಗೆ ಕೊಡ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಮೂಡಬಿದ್ರೆಗೆ ವಿದ್ಯಾಕಾಶಿ ಅನ್ನುವಂಥ ಹೆಸರು ಬರೋದಕ್ಕೆ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರ ಕೊಡುಗೆ ತುಂಬಾ ಇದೆ. ಅದರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಂಸ್ಕೃತಿಕ ಕಲರವನ್ನು ಮೊಳಗಿಸಿದವರು ನಮ್ಮ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರು. ಇದೀಗ ಈ ಬ್ಯುಸಿ ಶೆಡ್ಯೂಲಲ್ಲಿ ಅವರನ್ನು ಹುಡುಕಿಕೊಂಡು ಹೋಗಿ ನಾನು ಅವ್ರ ಜೊತೆ ಮೀಟ್ ಆಗಿದ್ದೀನಿ. ಸೊ ಒಂದು ಸಣ್ಣ ಮಾತುಕತೆಯನ್ನು ಅವ್ರ ಜೊತೆ ನಾನು ಮಾಡಲಿಕ್ಕಿದ್ದೀನಿ. ಸರ್, ನಿಮಗೆ ಎರಡೂ ಕೈ ಮುಗಿದು ನಮಸ್ಕಾರಗಳು. ಇವಾಗ ಎಲ್ಲರೂ ಹೇಳ್ತಾರೆ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರು ನಿಜವಾಗ್ಲೂ ಅವರು ಮನುಷ್ಯನ ಅಥವಾ ಅವರು ಏನು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಅಂದರೆ ದೇವರ ರೂಪವನ್ನು ಸಹ ನಿಮ್ಮಲ್ಲಿ ಕಾಣ್ತಾರೆ ತುಂಬ ಜನ. ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು ಇದು ಸಣ್ಣ ವಿಚಾರ ಅಲ್ಲ. ಯಾಕಂತ ಹೇಳಿದ್ರೆ ಸಂಪೂರ್ಣವಾದಂತಹ ಪರಿಶ್ರಮ ಬೇಕು, ಅದರ ಜೊತೆಗೆ ಅದರ ಜೊತೆ ನಾವು ಇದ್ಕೊಂಡು ಅದನ್ನು ಮಾಡಿಸುವಂತಹ ಒಂದು ಬೆಂಬಲ ನೀಡುವಂತಹ ಶಕ್ತಿ ಕೂಡ ಬೇಕು, ಆರೋಗ್ಯನೂ ಬೇಕು, ಎಲ್ಲನೂ ಬೇಕು, ಎಲ್ಲ ಸಪೋರ್ಟ್ ಕೂಡ ಬೇಕು. ಹಾಗೆ ಈ ಇಪ್ಪತ್ತೊಂಬತ್ತನೇ ವರ್ಷದ ಒಂದು ವಿರಾಸತ್ತಿನ ಆಯೋಜನೆ ಇವತ್ತು ಎರಡನೇ ದಿವಸ ಹದಿನೈದನೇ ತಾರೀಕು ಇವತ್ತು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ಯಾವ ರೀತಿಯಲ್ಲಿ ಇದು ಇದು ವಿರಾಸತ್ ಅನ್ನುವಂಥದ್ದು ಇದರ ಒಂದು ಪರಿಕಲ್ಪನೆ ಹೇಗೆ ಸರ್? ಹಾಗೆ ಲಾಸ್ಟ್ ಟೈಮ್ ನಾವು ಜಾಂಬೂರಿಯ ಕೂಡ ತುಂಬ ಯಶಸ್ಸಾಗಿತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಸೊ ಇದೆಲ್ಲ ನಿಮಗೆ ಐಡಿಯಾಸ್ಗಳು ಹೇಗೆ ಬರುತ್ತೆ ಆ್ಯಂಡ್ ಇದರ ಒಂದು ಪರಿಕಲ್ಪನೆ ಹೇಗೆ, ಇದಕ್ಕೆ ಯಾವ ರೀತಿಯಲ್ಲಿ ನೀವು ತಯಾರಾಗ್ತೀರಿ ಸರ್?
ಇದು ದಿಢೀರಾಗಿ ಹುಟ್ಟುವಂಥ ಒಂದು ಅಭಿರುಚಿ ಅಲ್ಲ. ಬಾಲ್ಯದಲ್ಲಿ ನಾವು ವಿದ್ಯಾಭ್ಯಾಸ ಮಾಡ್ತಿರುವಾಗ, ವಿದ್ಯಾರ್ಥಿ ಆಗಿರುವಾಗಲೇ ನಾವು ಸ್ವಲ್ಪ ಬಯಲು ಶಾಲೆಯಲ್ಲಿ ಕಲಿತವರು. ಕ್ಲಾಸ್ ರೂಮಿನ ಪಠ್ಯಕ್ಕಿಂತ ಹೆಚ್ಚು ಒತ್ತನ್ನು ನಾವು ಬಯಲು ಶಾಲೆಗೆ ಕೊಟ್ಟವರು. ಹೀಗಿರುವಾಗ ಬೇಕಾದಷ್ಟು ಪಠ್ಯೇತರ ಚಟುವಟಿಕೆಗಳನ್ನು ನಾವು ತೆಗೆದುಕೊಂಡೆವು. ಅದು ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಅಥವಾ ಬೇರೆ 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 ಸಾಮಾಜಿಕವಾದಂಥ ಕೆಲಸಗಳಿರ್ಬೋದು ತೆಗೆದುಕೊಂಡೆ. ಅದನ್ನು ಹಂತ ಹಂತವಾಗಿ ಬೆಳೆಸ್ತಾ ಬೆಳೆಸ್ತಾ ನಮ್ಮ ವಿದ್ಯಾಭ್ಯಾಸದ ಜೊತೆ ಅವಿಭಾಜ್ಯ ಅಂಗವಾಗಿ ಅದನ್ನು ಬೆಳೆಸ್ತಾ ಹೋದೆವು. ಹಾಗೆ ಎಲಿಮೆಂಟ್ರಿಯಿಂದ ಹೈಸ್ಕೂಲು, ಹೈಸ್ಕೂಲಿಂದ P U C, P U C ಆಗಿ ಡಿಗ್ರಿ ಬಂದ ಮೇಲೆ ನಾವೊಂದು ನಿರ್ಧಾರ ಮಾಡಿದೆವು. ನಾವು ನಮ್ಮ ವೃತ್ತಿಯ ಜೊತೆ, ನಮ್ಮ ಜೀವನದ ಜೊತೆ ಕೆಲವು ವಿಚಾರವನ್ನು ನಾವು ಅವಿಭಾಜ್ಯ ಅಂಗವಾಗಿ ತೆಗೆದುಕೊಳ್ಬೇಕು ಅಂತ. ಈ ದೃಷ್ಟಿಯಲ್ಲಿ ಆಗುವಾಗ ನಾನು ವಿದ್ಯಾಕ್ಷೇತ್ರಕ್ಕೆ ಬಂದೆ. ವಿದ್ಯಾಕ್ಷೇತ್ರಕ್ಕೆ ಬಂದಾಗ ನನಗೆ ಭಾಳ ಖುಷಿಯಾಯಿತು. ಯಾಕೆಂತೇಳಿದ್ರೆ ನಮ್ಮೊಟ್ಟಿಗೆ ಇರುವುದು ವಿದ್ಯಾರ್ಥಿಗಳು. ಇಂಥ ಸಂದರ್ಭದಲ್ಲಿ ಅವರಿಗೆ ವಿದ್ಯೆ ಬುದ್ಧಿಯ ಜೊತೆ ಇಂಥ ಒಂದು ಪಠ್ಯೇತರವಂಥ ಚಟುವಟಿಕೆಯನ್ನು ಕಟ್ಟಬೇಕೆಂಬ ಉದ್ದೇಶದಿಂದ ನಾವು ಹೆಚ್ಚು ಒತ್ತನ್ನು ಈ ಕ್ರೀಡೆಗೆ, ಸಾಂಸ್ಕೃತಿಕಕ್ಕೆ, ಬೇರೆ ಬೇರೆ ವಿಷಯಕ್ಕೆ ಕೊಟ್ಟೆವು. ಹಾಗೆ ಕೊಟ್ಟಾಗ ನಮಗೆ ಆಳ್ವಾಸ್ ವಿರಾಸತ್ ನಮ್ಮದು ಪ್ರಾರಂಭ ಆಯಿತು. ಇಪ್ಪತ್ತೊಂಬತ್ತು ವರ್ಷದಿಂದ ನಡ್ಸ್ಕೊಂಡು ಬಂದೆವು. ಆಳ್ವಾಸ್ ನುಡಿಸಿರಿ ಪ್ರಾರಂಭ ಆಯಿತು, ಹದಿನೇಳು ವರ್ಷದಿಂದ ನಡ್ಸ್ಕೊಂಡು ಬಂದೆವು. ಇದು ಪ್ರತಿ ವರ್ಷವೂ ನಮ್ಮ ಒಂದು ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿದೆ ಮತ್ತು ನಮ್ಮ ಸಂಸ್ಥೆಯ, ನಾವು ಕಟ್ಟಿದ ಸಂಸ್ಥೆಯ ಅವಿಭಾಜ್ಯ ಅಂಗವಾಗಿ ಇದು ಬೆಳೀತಾ ಇದೆ. ಹೌದು,
ಈಗ ತುಂಬ ಜನ ಹೇಳ್ತಾ ಇದ್ರು, ಈಗ ನಾನು ನೋಡ್ತಾ ಇರುವುದು ಹತ್ತು ವರ್ಷದಿಂದ ಈ ಆಳ್ವಾಸ್ನ ಸಂಪೂರ್ಣ ಚಿತ್ರಣವನ್ನು ನಾನು ನೋಡ್ತಾ ಇರುವಂಥದ್ದು ಒಂದು ಹತ್ತು ವರ್ಷದಿಂದ. ಹಿಂದೆ ಕೂಡ ಒಂದು ಶೋಭಾವನ ಅನ್ನುವಂಥ ಒಂದು ಪ್ಲೇಸಲ್ಲಿ ಸ್ಟಾರ್ಟ್ ಮಾಡಿ ತುಂಬ ಚೆನ್ನಾಗಿ ಆ ದಿವಸದ ಒಂದು ವಿರಾಸತಿಗೂ ಈ ದಿವಸದ ವಿರಾಸತಿಗೂ ಏನು ವ್ಯತ್ಯಾಸ ಸರ್?
ಬಹಳ ಬದಲಾವಣೆ ಆಗಿದೆ. ಆಗಿನ ನಮ್ಮ ಚಿಂತನ ವಿಷಯವೇ ಬೇರೆ. ಆಗ ಇದ್ದಂಥ ಒಂದು ಆ ಜಾಗ, ಅದು ಪ್ರಾರಂಭದಲ್ಲಿ ಮಹಾ ಇದು ಸಮಾಜ ಮಂದಿರ, ಅಲ್ಲಿಂದ ಮಹಾವೀರ ಕಾಲೇಜಿಗೆ, ಅಲ್ಲಿಂದ ಧವಲಾ ಕಾಲೇಜಿಗೆ, ಅಲ್ಲಿಂದ ಸಾವಿರ ಕಂಬ ಬಸ್ತಿಗೆ, ಅಲ್ಲಿಂದ ಶೋಭಾವನಕ್ಕೆ, ಆಮೇಲೆ ಪ್ಯಾಲೇಸ್ ಗ್ರೌಂಡ್ಗೆ, ಈಗ ಶ್ರೀಮತಿ ವನಜಾಕ್ಷಿ ಶ್ರೀಪತಿ ಭಟ್ ಸಭಾಂಗಣಕ್ಕೆ ಅದು ಬಂದಿದೆ. ಆಗಿನ ಜನಸಂಖ್ಯೆ ಒಂದು ಐನೂರಕ್ಕಿತ್ತು, ಈಗ ಒಂದು ಲಕ್ಷಕ್ಕೂ ಮೀರಿ ಜನಸಂಖ್ಯೆ ಸೇರ್ತಾರೆ. ಆಗ ಒಂದು ಜಿಲ್ಲೆಗೆ ಸೀಮಿತವಾಗಿತ್ತು, ಈಗ ಜಾಗತಿಕ ಮಟ್ಟಕ್ಕೆ ಅದು ಬೆಳೆದಿದೆ. ಹಾಗೆ ವಿಚಾರಗಳು ಕೂಡ, ಕಲಾವಿದರಾಗಿರ್ಬೋದು, ಪ್ರಸ್ತುತಪಡಿಸುವ ವಿಧಾನ ಆಗಿರ್ಬೋದು, ಇನ್ನು ಆ ವಿರಾಸತ್ತಿನ ಕಾರ್ಯವೈಖರಿಗಳು, ಅದು ಕ ಅದು ಹಂತ ಹಂತವಾಗಿ ಹಂತ ಹಂತವಾಗಿ ಮೇಲ್ದರ್ಜೆಗೆ ಹೋಗ್ತಾ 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 ಈಗ ಈ ಸ್ಥಿತಿ ಬಂದಿದೆ. ಆದರೆ ಒಂದಂತೂ ನನಗೆ ಸತ್ಯ, ನಾನು ಇಪ್ಪತ್ತೊಂಬತ್ತು ವಿರಾಸತ್ತನ್ನು, ಹದಿನೇಳು ನುಡಿಸಿರಿಯನ್ನು, ಬೇರೆ ಬೇರೆ ರಾಷ್ಟ್ರೀಯ ಮಟ್ಟದ ಕೆಲವು ಕಾರ್ಯಕ್ರಮ ಮಾಡಿದ ಮೇಲೆ ಅದರ ಅನುಭವವೇ ಒಂದು ಭಾಳ ಚಂದ. ಅದನ್ನೆಲ್ಲವನ್ನು ನಾನು ಅನುಭವಿಸ್ಕೊಂಡು ಬಂದವರು. ನೀವೀಗ ಹೇಳಿದೆ ನಾನು ಹತ್ತು ವರ್ಷ ನೋಡ್ತೇನೆ ಅಂತೆ, ಬಟ್ ನಾನು ಹಾಗಲ್ಲ, ನಾನು ಇಪ್ಪತ್ತೊಂಬತ್ತು ವರ್ಷ ಇನ್ನೂ ಅದನ್ನು ನಡೆಸ್ಕೊಂಡು ಬಂದವ. ಆದ್ದರಿಂದ ಇದೊಂದು ಅದ್ಭುತವಾದಂಥ ಕ್ಷಣ, ನನಗೆ ಭಾಳ ಸಮಾಧಾನ. ಇದರಿಂದ ಭಾಳಷ್ಟು ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯದ, ನಮ್ಮ ದೇಶದ ಸಮಾನ ಮನಸ್ಕರು ಒಂದು ಒಟ್ಟಾಗುವಂಥ ಸ್ಥಿತಿ ಇದು. ಹೌದು,
ಈಗ ನಾನು ಆಲ್ರೆಡಿ ಎಲ್ಲ ನೋಡಿದೆ, ತುಂಬ ಎಲ್ಲ ಒಂದು ಸ್ಟಾಲ್ಗಳಿರ್ಬೋದು ಅಥವಾ ನಿಮ್ಮ ಒಂದು ಪರಿಕಲ್ಪನೆಯ ಒಂದು ಆನೆಗಳ ಸ್ವರೂಪ ಇರ್ಬೋದು, ಎಲ್ಲವನ್ನ ನೋಡ್ಕೊಂಡು ಬಂದೆ. ಆದರೆ ಸರಿಸುಮಾರು ಈ ಒಂದು ನಾಲ್ಕು ದಿವಸದ ಕಾರ್ಯಕ್ರಮಗಳಿಗೆ ತಾವು ಎಷ್ಟು ದಿವಸದ ಹಿಂದೆ ಸಿದ್ಧತೆಗಳನ್ನು ಮಾಡ್ಕೊಳ್ತೀರಾ? ಇದು ಹೇಗೆ ನಿಮ್ಮ ಒಂದು ನಿಮ್ಮಲ್ಲಿ ಸಾಧ್ಯ?
ಇದು ಮುನ್ನೂರ ಅರವತ್ತೈದು ದಿವಸಲೂ ನಾನು ಆಲೋಚನೆ ಮಾಡ್ತಾ ಇರ್ತೇನೆ. ಊರು ಸುತ್ತಿ ಬರುವಾಗ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋದಾಗ, ಬೇರೆ ಬೇರೆ ದೇಶಕ್ಕೆ ಹೋದಾಗ, ಅಥವಾ ನನ್ನ ಕಣ್ಣಿಗೆ ಯಾವುದು ಗೋಚರ ಆಗ್ತದೆ ಅದನ್ನೆಲ್ಲ ನೋಡಿದಾಗ ನನಗೆ ಅನಿಸ್ತದೆ, ಇದು ಭಾಳ ಚೆಂದ ಉಂಟು, ಇದು ಬೇಕು, ಇದಕ್ಕೆ ಯಾವ ರೂಪವನ್ನು ನಾವು ಹೊಸ ರೂಪವನ್ನು ಕೊಡುವ, ಅದರಲ್ಲಿರುವ ಅಂಕುಡೊಂಕು ಏನು, ಇದನ್ನೆಲ್ಲ ಆಲೋಚನೆ ಮಾಡ್ತಾ ಇರ್ತೇನೆ. ಆಲೋಚನೆ ಮಾಡಿ ಒಂದು ಫರ್ಮ್ ಡಿಸಿಷನ್ಗೆ ಬರ್ತೇವೆ. ನಮ್ಮ ವಿರಾಸತ್ತಾಗುವಾಗ, ನಮ್ಮೊಳಗೆ ಕಾರ್ಯಕ್ರಮ ಆಗುವಾಗ ನಾವು ಶೃಂಗಾರದಲ್ಲಿರ್ಬೋದು, ಒಂದು ಕಾರ್ಯಕ್ರಮ ಕೊಡುವಂಥ ಒಂದು ಕಲಾವಿದರನ್ನು ಆರಿಸುವುದರಲ್ಲಿರ್ಬೋದು, ಒಟ್ಟು ಪ್ರಸ್ತುತಪಡಿಸುವಂಥದ್ದು. ಯಾಕಂತೇಳಿದರೆ ಇಲ್ಲಿ ಬರುವ ಜನ, ನಾವು ಬಹಳಷ್ಟು ಸಣ್ಣ ಸಣ್ಣ ಮಕ್ಕಳಿಗೆ, ಅಂದರೆ ಒಂದು ಹುಟ್ಟಿದ ಮಗುವಿಗೆ ಒಂದು ಮನಸ್ಸು ಮತ್ತು ಹೃದಯ ಒಂದು ಜ್ಞಾಪಕ ಜ್ಞಾನ ಜ್ಞಾನಶಕ್ತಿ ಹುಟ್ಟುವಾಗಲೇ ಅಂಥ ಮಕ್ಕಳಿಗೂ ನಾವು ಟಾರ್ಗೆಟ್ ಇಡಬೇಕು. ಯಾಕಂದರೆ ಆ ಮಕ್ಕಳು ಅಗತ್ಯವಾಗಿ ಇದರ ಒಳಗೆ ಹೊಕ್ಕಬೇಕು. ಅವ್ರಿಗೊಂದು ರೀತಿಯ ಕಿಚುಕುಲಿ ಕೊಡಬೇಕು. ಕಿಚುಕುಲಿ ಕೊಟ್ಕೊಂಡು ಅವರು ಹೇಳಬೇಕು, ನಮಗೆ ಆಳ್ವಾಸ್ ವಿರಾಸತಿಗೆ ಹೋಗಬೇಕು, ಅಲ್ಲಿ ನೋಡಬೇಕು, ಖುಷಿ ಪಡಬೇಕು, ದಿನಾ ಹೇಳಬೇಕು ನಾನು ಅಲ್ಲಿ ಹೋಗಬೇಕು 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 ಅಂತ ತಂದೆ ತಾಯಿ ಹತ್ರ ಒತ್ತಾಯ ಮಾಡಬೇಕು. ಆಗ ತಂದೆ ತಾಯಿ ಹೊರಡ್ತಾರೆ. ಹಾಗೆ ನಮ್ಮಲ್ಲಿರುವ ಯುವಶಕ್ತಿ, ಇವತ್ತು ಹುಡುಗರು ಇರ್ಬೋದು, ಹುಡುಗಿಯರಿರ್ಬೋದು, ಈ ಕಾಲೇಜಿಗೆ ಹೋಗೋ ಮಕ್ಕಳು, ಯುವಶಕ್ತಿಗಳು, ಇವುಗಳು ಕೂಡ ಒಂದು ಫ್ಯಾಷನ್ ಆಗಿರ್ತಾರೆ. ಅವರು ಬಂದರೇ ಇದಕ್ಕೊಂದು ಒಂದು ಹುರುಪು ಇರೋದು, ಒಂದು ಕ್ರಿಯಾಶೀಲ ಇರೋದು. ಆದ್ದರಿಂದ ಅಂಥ ಮಕ್ಕಳನ್ನು ನಾವು ಎಳಿಬೇಕು. ಇದರ ಒಟ್ಟಿಗೆ ತುಂಬ ಪ್ರಬುದ್ಧರಿದ್ದಾರೆ. ಒಂದು ರೀತಿ ಒಂದು ಐವತ್ತು ವರ್ಷ ದಾಟಿದ ಒಂದು ಪ್ರಬುದ್ಧರಿರ್ತಾರೆ. ಅಂಥ ಪ್ರಬುದ್ಧರನ್ನು ಕೂಡ ನಾವು ಎಳಿಬೇಕು. ಇದರ ಜೊತೆಯಲ್ಲಿ ಇವತ್ತು ಅರವತ್ತು ದಾಟಿದಂಥ ಹಿರಿಯ ನಾಗರಿಕರಿರ್ತಾರೆ. ಅವರು ಕೂಡ ಅವರ ಆಶೀರ್ವಾದ ನಮಗೆ ಬೇಕು. ಅವರು ಕೂಡ ತುಂಬ ಪ್ರಮಾಣದಲ್ಲಿ ಬರಬೇಕು. ಹಾಗೆ ಅವರೆಲ್ಲ ಬರಬೇಕಾದ್ರೆ ನಾವು ನಾನಾ ರೀತಿಯಲ್ಲಿ ಆಲೋಚನೆ ಮಾಡಿಕೊಂಡು, ಇಡೀ ವರ್ಷ ಆಲೋಚನೆ ಮಾಡಿಕೊಂಡು ಇವರನ್ನು ಹೇಗೆ ಅಟ್ರ್ಯಾಕ್ಟ್ ಮಾಡೋದು ಎಂಬುದರ ಬಗ್ಗೆ ನಮಗೆ ಒಂದು ಮನದಟ್ಟು ಮಾಡಬೇಕು. ಅದಕ್ಕಾಗಿ ಇದು ಒಂದು ದಿನದಲ್ಲಿ ಎರಡು ದಿನದಲ್ಲಿ ಆಗುವ ಕೆಲಸ ಅಲ್ಲ. ಇದು ವರ್ಷ ಇಡೀ ನಾನು ಆಲೋಚನೆ ಮಾಡ್ತಾ ಇದ್ದಾಗ ಮಾತ್ರ ಇದಕ್ಕೊಂದು ರೂಪುಗೊಳ್ಳಲಿಕ್ಕೆ ಸಾಧ್ಯ. ಮತ್ತು ಪ್ರತಿ ವರ್ಷವೂ ಈ ವರ್ಷದ ವಿರಾಸತ್ತೇ ಪರಮಶ್ರೇಷ್ಠ, ಈ ವರ್ಷದ ನುಡಿಸಿರಿಯೇ ಪರಮಶ್ರೇಷ್ಠ, ಈ ವರ್ಷ ಮಾಡಿದ ಕೆಲಸವೇ ಭಾಳ ಒಳ್ಳೆಯ ಕೆಲಸ ಅಂತ ಆದರೆ ಮಾತ್ರ ಇದು ನೂರು ಕಾಲ ಹೋಗ್ತದೆ ಹೊರತು ಇಲ್ಲದ್ರೆ ನಿಂತ ಕ ನಿಂತ ನೀರಿನಾಗೆ ಆಗ್ತದೆ, ಸೌಕಲ್ ನಾಣ್ಯ ಆಗ್ತದೆ. ಚಲಾವಣೆಯಲ್ಲಿದ್ದಂಥ ನಾಣ್ಯವಾಗಿ ಉಳಿಬೇಕಾದರೆ ಯಾವುದಾದ್ರೂ ಅದು ನಾವು ಆ ರೀತಿ ಆಲೋಚನೆ ಮಾಡಬೇಕಾಗ್ತದೆ.
ಕೊನೆಯದಾಗಿ ಈ ಈ ಬಾರಿಯ ವಿರಾಸತ್ನ ಬಗ್ಗೆ ನೀವು ವೀಕ್ಷಕರಿಗೆ ಹೇಳೋದಾದ್ರೆ?
ಇಷ್ಟೇ. ಈಗ ಏನು ಕೇಳಿದರೆ, ನಾವು ಕೇವಲ ಜನ ಮರಳೋ ಜಾತ್ರೆ ಮರಳೋ ಅಂತೇಳಿ ಬಂದು ಸೇರುವುದಲ್ಲ. ಬಂದು ದೇವರು ಕೊಟ್ಟಂಥ ಕಣ್ಣನ್ನು, ಆ ಕಿವಿಯನ್ನು, ಆ ಹೃದಯವನ್ನು, ಮನಸ್ಸನ್ನು ಇಟ್ಕೊಂಡು ತುಂಬ ಆಲೋಚನೆ ಮಾಡಬೇಕು. ಇದರಲ್ಲಿ ತುಂಬ ಅಧ್ಯಯನ ಮಾಡಲಿಕ್ಕಿದೆ. ಏಳು ಮೇಳಗಳಿದೆ. ಈ ಏಳು ಮೇಳವೂ ಕೂಡ ನಮಗೆ ತುಂಬ ಅಧ್ಯಯನ ಮಾಡಲಿಕ್ಕುಂಟು. ಅದಕ್ಕಾಗಿ ಹಗಲಿನಲ್ಲಿ ಬಂದಾಗ ನಿಮಗೆ ಅಧ್ಯಯನ ಮಾಡುವವರಿಗೆ ಭಾರಿ ಒಳ್ಳೆಯದು. ಸಂಜೆ ಹೊತ್ತಿನಲ್ಲಿ ಬರುವಾಗ ಸ್ವಲ್ಪ ಹಗುರವಾಗಿ ಕ್ಯಾಶುವಲ್ ಆಗಿರುವವರಿಗೆ ಅವರಿಗೆ ಭಾರಿ ಒಂದು ಸ್ವರ್ಗದ ವಾತಾವರಣ. ನಾನು ಹೇಳುವುದು ಇಷ್ಟೇ, ಯಾಕೆಂದರೆ ಸುಮ್ಮನೆ ಜನ ಮರಳು ಜಾತ್ರೆ ಮರಳು ಬರದೆ ಇದರ ಸಂಪೂರ್ಣ ಇದರ ಒಳಗಿನ ತಿರುಳನ್ನು ಅರ್ಥ ಮಾಡಿಕೊಂಡು ನಾವು ಬಹಳ ಸಾಮರಸ್ಯದಿಂದ ಬದುಕಬೇಕಾಗ್ತದೆ. ನಮ್ಮ ದೇಶೀಯ ಶಕ್ತಿಯ ಮೇಲೆ ನಮಗೆ ಅಪಾರ ಗೌರವ ಇಟ್ಕೋಬೇಕು. ಈಗ ಯಾಕೆಂದರೆ ನನಗೆ ಭಾಳ ಬೇಸರ ಆಗೋದು ಅಂತ ಹೇಳಿದರೆ, ಸಮಾಜವನ್ನು ಹೊಡಿಲಿಕ್ಕೆ ತುಂಬ ಜನ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದು ಜಾತಿಯ ಆಧಾರದಲ್ಲಿ, ಮತದ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ, ಇನ್ನು ವಿಷಯ ವಿಷಯಗಳನ್ನು ತೆಗೆದುಕೊಂಡು ತುಂಬ ಬೇರ್ಪಡಿಸು, ದೂರ ದೂರ ಮಾಡ್ತಾ ಸಂಶಯ ಬರುವ ಹಾಗೆ ಮಾಡ್ತಾರೆ. ಆದರೆ ಒಂದು ಪ್ರೀತಿಯಿಂದ ಬದುಕುವ ಹಾಗೆ, ಸಾಮರಸ್ಯದಿಂದ ಬದುಕುವ ಹಾಗೆ, ಎಲ್ಲರೂ ಸೇರಿ ಬದುಕುವ ಹಾಗೆ, ಒಟ್ಟಾಗುವ ಹಾಗೆ, ನಮ್ಮ ದೇಶಿ ವಿಚಾರದ ಮೇಲೆ ಅತಿ ಹೆಚ್ಚು ಗೌರವ ಬರುವ ಹಾಗೆ ನಾವು ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಈ ದೃಷ್ಟಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಇದಕ್ಕೆ ಬರಬೇಕು, ಬಂದು ಇದನ್ನು ನೋಡಬೇಕು, ನೋಡಿ ಆಸ್ವಾದಿಸಬೇಕು. ಆಸ್ವಾದಿಸಿಕೊಂಡು ನಮ್ಮ ದೇಶದ ಬಗ್ಗೆ, ನಮ್ಮ ಕಲೆಯ ಬಗ್ಗೆ, ನಮ್ಮ ವಿಚಾರಗಳ ಬಗ್ಗೆ ಗೌರವ ಇಟ್ಟುಕೊಳ್ಬೇಕು ಎಂಬುದೇ ನನ್ನ ಆಶಯ.
ಧನ್ಯವಾದಗಳು ಸರ್, ಇಷ್ಟೊತ್ತು ನೀವು ನಮ್ಮ ಜೊತೆ ಮಾತಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಜನರೆಲ್ಲ ಹೇಳೋದು ಏನಂತ ಹೇಳಿದ್ರೆ ಮೋಹನ್ ಆಳ್ವ ಅವರು ನಿಜವಾಗ್ಲೂ ಮನುಷ್ಯರು ಅಲ್ಲ ಅಂತ. ಮನುಷ್ಯರು ಅಲ್ಲ ಅಂತ ಹೇಳಿದ್ರೆ ಅದು ದೂರು ಅಂತ ವಿಚಾರ ಅಲ್ಲ. ಯಾಕಂತ ಹೇಳಿದ್ರೆ ಅವರಲ್ಲಿ ಒಂದು ದೇವರ ಶಕ್ತಿಯೇ ಇದೆ, ಆಲೋಚನೆ ಇದೆ. ಅಷ್ಟು ಮಾತ್ರ ಅಲ್ಲ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಮಾತ್ರ ಅಲ್ಲದೆ ಕ್ರೀಡಾ ಕ್ಷೇತ್ರ ಇರ್ಬೋದು, ಅದರ ಜೊತೆಗೆ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತನ್ನ ಛಾಪನ್ನು ಒತ್ತಿದವರು, ಕೊಡುಗೆಯನ್ನು ನೀಡಿದವರು. ಮೂಡಬಿದಿರೆಗೆ ವಿದ್ಯಾಕಾಶಿ ಅಂತ ಹೆಸರು ಬರಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರ ಒಂದು ಕೊಡುಗೆ ತುಂಬಾನೇ ಇದೆ. ಹಾಗಾಗಿ ಈ ಬಾರಿ ನಡೀತಾ ಇರುವಂಥ ಈ ಡಿಸೆಂಬರ್ ಹದಿನಾಲ್ಕರಿಂದ ಹದಿನೇಳರವರೆಗೆ ಏನು ಇಲ್ಲಿ ಆಳ್ವಾಸ್ ವಿದ್ಯಾಗಿರಿಯಲ್ಲಿ ಇಪ್ಪತ್ತೊಂಬತ್ತನೇ ವರ್ಷದ ವಿರಾಸತ್ ನಡೀತಾ ಇದೆ. ನೀವು ಕೂಡ ಬನ್ನಿ, ನಿಮ್ಮವರನ್ನು ಕೂಡ ಕರ್ಕೊಂಡು ಬನ್ನಿ. ನಿಮಗೆ ಬೇಕಾಗುವಂಥ ಎಲ್ಲ ರೀತಿಯ ವೈವಿಧ್ಯಮಯವಾದಂಥ ಸ್ಟಾಲ್ಗಳು, ಪರಿಕರಗಳು, ಅದರ ಜೊತೆಗೆ ಕೃಷಿಗೆ ಸಂಬಂಧಪಟ್ಟಂತಹ ವಿಚಾರಗಳು, ಸಾಂಸ್ಕೃತಿಕ ಲೋಕ ಎಲ್ಲವೂ ಕೂಡ ನಿಮಗಾಗಿ ಕಾದಿದೆ. ನೋಡ್ತಾ ಇರಿ ABHIMATHA TV, ಇದು ಜನಮನದ ನಾಡಿಮಿಡಿತ. Thank you.